ಅಕ್ರಮವಾಗಿ ಸರ್ಕಾರಿ ಜಾಗದ ಒತ್ತುವರಿಯಾದರೆ ಹೇಗೆ ದೂರು ನೀಡಬೇಕು? ಇಲ್ಲಿದೆ ಹೊಸ ರೂಲ್ಸ್. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅನೇಕ ಸರ್ಕಾರಿ ಜಾಗ ಒತ್ತುವರಿ ಮಾಡಿಕೊಂಡು ಸಾರ್ವಜನಿಕರು ಅಕ್ರಮವಾಗಿ ಬಳಸುತ್ತಿರುವುದನ್ನು ನಾವು ಕಾಣಬಹುದು. ಆದರೆ ಅಂತಹ ಸಂದರ್ಭದಲ್ಲಿ ಅದು ತಪ್ಪು ಎಂದು ತಿಳಿದಿದ್ದರೂ ಈ ಬಗ್ಗೆ ಯಾರಿಗೆ ದೂರು ನೀಡಬೇಕು ಎಂಬ ಇತ್ಯಾದಿ ಮಾಹಿತಿ ನಮಗೆ ಇರಲಾರದು. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಎಂಬುದು ಅನೇಕರಿಗೆ ತಿಳಿಯಲಾರದು. ಹಾಗಾಗಿ ನಾವಿಂದು ನೀಡುವ ಈ ಮಾಹಿತಿ ಅನೇಕ ಜನರಿಗೆ ಬಹಳ ಉಪಯುಕ್ತ ಆಗಲಿದೆ ಎಂದು ಹೇಳಬಹುದು. ಸರ್ಕಾರಿ ಭೂಮಿ ಆಗುವುದು ಹೇಗೆ? ಸರ್ಕಾರಿ ಭೂಮಿಯಾಗಲು ಅನೇಕ ಕಾರಣಗಳನ್ನು ನಾವು ಕಾಣಬಹುದು. ಜಮೀನಿನ ವಂಶಸ್ಥರು 100 ವರ್ಷಕ್ಕಿಂತ ಹಳೆಯ ಜಮೀನಾಗಿದ್ದು ಅದನ್ನು ಕಾನೂನು ಪ್ರಕಾರ ಪಡೆಯದಿದ್ದರೆ ಆಗ ಸರ್ಕಾರಿ ಜಮೀನು ಆಗ ಮಾರ್ಪಾಡು ಆಗಲಿದೆ. ಗ್ರಾಮದಲ್ಲಿ ದನ ಕರುಗಳಿಗಾಗಿ ಸರ್ಕಾರಿ ಜಮೀನು ಸಹ ಮೀಸಲಿಡಲಾಗಿದೆ. ಗೈರಾಳ, ಗೋಮಾಳ, ಪರಂಪೋಕ ಜಮೀನೆಲ್ಲವೂ ಸರ್ಕಾರಿ ಜಮೀನು ಆಗಿರುತ್ತದೆ. ಅಂತಹ ಜಮೀನನ್ನು ಇತ್ತೀಚಿನ ದಿನದಲ್ಲಿ ಅಕ್ರಮವಾಗಿ ಬಳಕೆ ಮಾಡುತ್ತಲೇ ಇರುತ್ತದೆ. ಇಲ್ಲಿದೆ ಮುಖ್ಯ ಮಾಹಿತಿ. ಎಲ್ಲಿ ದೂರು ನೀಡಬೇಕು? ಸರ್ಕಾರಿ ಜಮೀನು ಅಥವಾ ಭೂಮಿ ಅಕ್ರಮವಾಗಿ ಬಳಕೆ ಆಗುವುದು ಕಂಡುಬಂದರೆ ಮೊದಲಿಗೆ ಕಂದಾಯ ನಿರೀಕ್ಷಕರನ್ನು ಭೇಟಿ ಮಾಡಿ ದೂರು ನೀಡಬೇಕು. ಆಗ ಅವರು ಈ ಬಗ್ಗೆ ಯಾವುದೇ ಸ್ಪಂದನೆ ನೀಡದಿದ್ದಾಗ ನಿಮ್ಮ ಬಳಿ ಲಭ್ಯವಿರುವ ಎಲ್ಲ ದಾಖಲಾತಿ ಪಡೆದುಕೊಂಡು ನಿಮ್ಮ ಪ್ರದೇಶದ ತಹಶೀಲ್ದಾರರಿಗೆ ದೂರು ನೀಡಬೇಕು. ಯಾವ ಸ್ಥಳ, ಎಷ್ಟು ಜಮೀನು ಕಬಳಿಸಿದ್ದಾರೆ ಎಂದು ತಿಳಿಸಬೇಕು. ತಹಶೀಲ್ದಾರರಿಗೆ ದೂರು ಸಲ್ಲಿಸುವಾಗ ಅರ್ಜಿ ಸಲ್ಲಿಕೆ ಕಡ್ಡಾಯವಾಗಿದೆ. ಅರ್ಜಿಯಲ್ಲಿ ಲೆಟರ್ ಹೆಡ್ ಫಾರ್ಮೆಟ್ ಇರಬೇಕು. ಎಲ್ಲಿಯ ಜಾಗ ಎಂದು ತಿಳಿಸಿ ಅಕ್ರಮವಾಗಿ ಒತ್ತುವರಿ ಮಾಡಿದ್ದಾರೆ, ಈ ಬಗ್ಗೆ ಮನವಿ ಮಾಡಿದ್ದರೂ ನಿರ್ಲಕ್ಷ್ಯ ಮಾಡಿದ್ದಾರೆ, ಹಾಗಾಗಿ ಒತ್ತುವರಿ ಸ್ಥಳ ಪರಿಶೀಲನೆ ಮಾಡಿ ಗಡಿ ನಿಯಮ ವಿಧಿಸುವಂತೆ ಈ ಮೂಲಕ ಕೋರುವುದಾಗಿ ತಿಳಿಸಿ ಲೆಟರ್ನಲ್ಲಿ ಬರೆಯಬೇಕು. ಬಳಿಕ 5 ಸಾಕ್ಷಿದಾರರ ಸಹಿ ಸಹ ಹಾಕಬೇಕು. ಇದರ ಜೊತೆಗೆ ನಿಮ್ಮ ಬಳಿ ಲಭ್ಯವಿರುವ ದಾಖಲೆಗಳು, ಫೋಟೋ, ಸಹಿ ಎಲ್ಲ ಸಲ್ಲಿಕೆ ಮಾಡಬೇಕು. ಇದರ ಬಗ್ಗೆ ನೀವು ಮೊದಲು ಗಮನಿಸಿ. ದೂರು ನೀಡುವಾಗ ಒಗ್ಗಟ್ಟಾಗಿ ದೂರು ನೀಡಬೇಕು. ಅಗತ್ಯವಿದ್ದರೆ ದೂರಿನ ಒಂದು ಕಾಪಿಯನ್ನು ಜಿಲ್ಲಾಧಿಕಾರಿಯವರಿಗೂ ಸಲ್ಲಿಸಿ. ನಿಮ್ಮ ಭೂಮಿ ಗ್ರಾಮ ಠಾಣಾ ವ್ಯಾಪ್ತಿ ಒಳಗಿದ್ದರೆ ಆಗ ತಹಶೀಲ್ದಾರರಿಗೆ ದೂರು ನೀಡಲು ಸಾಧ್ಯವಿಲ್ಲ. ಅದರ ಬದಲು ಗ್ರಾಮ ಪಂಚಾಯತ್ ಅಧಿಕಾರಿ PDO ಅವರಿಗೆ ದೂರು ನೀಡಬಹುದು. ಸರ್ಕಾರಿ ಜಮೀನಿನ ಹೊಣೆ ನಮ್ಮ ಹೊಣೆಯಾದ ಕಾರಣ ಅಲ್ಲಿ ಆಗುವ ಅಕ್ರಮ ತಡೆಯುವುದು ಸಹ ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.